ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, Chintamani five six three one two five. I S O ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ಸಾವಿರದ ಹದಿನೈದರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಟೂ ಡಿ ಪ್ಲ್ಯಾನಿಂಗ್ ಮತ್ತು ತ್ರೀ ಡಿ ಎಲಿವೇಶನ್ ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, three D walkthrough media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, Chintamani five six three one two five. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎಂಟು ಆರು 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 ಒಂದು ಮೂರು ಮೂರು ಎರಡು.
ಕಾರಿನ ಕಿಟಕಿ ಗಾಜು ಒಡೆದು ಐದು ಲಕ್ಷ ರೂ ದೋಚಿದ ಕಳ್ಳನ ಮುಖದ ಚಹರೆ ಗುರುತು ಪತ್ತೆ. ಸೋಮವಾರ ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ದೇವಾಲಯದ ಬಳಿ ಕಾರಿನ ಕಿಟಕಿಯ ಗಾಜು ಒಡೆದು ಕಾರಿನಲ್ಲಿದ್ದ ಐದು ಲಕ್ಷ ರುಗಳನ್ನು ದೋಚಿದ ಕಳ್ಳನ ಮುಖದ ಚಹರೆ ಗುರುತು ಪತ್ತೆಯಾಗಿದ್ದು, ಆರೋಪಿಯ ಪತ್ತೆಗೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ನೇತೃತ್ವದಲ್ಲಿ ತಂಡಗಳನ್ನು ರಚನೆ ಮಾಡಿದ್ದು, ತಂಡ ಈಗಾಗಲೇ ನೆರೆಯ ಆಂಧ್ರ ಪ್ರದೇಶಕ್ಕೆ ತೆರಳಿದೆ. ನಗರದ ಕೆನರಾ ಬ್ಯಾಂಕ್ ಸೇರಿದಂತೆ ಇತರೆಡೆ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳಲ್ಲಿ ಐದು ಲಕ್ಷ ರು ದೋಚಿದ ಕಳ್ಳನ ಮುಖದ ಚಹರೆ ಪತ್ತೆಯಾಗಿದ್ದು, ಈ ಕೃತ್ಯ ನಡೆಸಿರುವವರು ಆಂಧ್ರಪ್ರದೇಶದ ಓಜಿ ಕುಪ್ಪಂ ಗ್ಯಾಂಗ್ ಎಂದು ಗುರುತಿಸಲಾಗಿದೆ. ಓಜಿ ಕುಪ್ಪಂ ಗ್ಯಾಂಗ್ ಈಗಾಗಲೇ ಬೆಂಗಳೂರು, ನೆಲಮಂಗಲ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಹೆಬ್ಬಗೋಡಿ, ಜಿಗಣಿ, ಅತ್ತಿಬೆಲೆ, ಕಗ್ಗಲಿಪುರ, ಐಜೂರು, ಬಂಗಾರಪೇಟೆ, ಕೋಲಾರ ಸೇರಿದಂತೆ ಹಲವಾರು ಕಡೆ ಬ್ಯಾಂಕುಗಳ ಬಳಿ ಗ್ರಾಹಕರ ಗಮನ ಬೇರೆಡೆಗೆ ಸೆಳೆದು ಕಳ್ಳತನ ಮಾಡಿರುವುದು. ಕಾರಿನ ಕಿಟಕಿ ಗಾಜುಗಳನ್ನು ಒಡೆದು ಹಣ ದೋಚುವಲ್ಲಿ ಓಜಿ ಕುಪ್ಪಂ ಗ್ಯಾಂಗ್ ಎತ್ತಿದ ಕೈ. ಈಗಾಗಲೇ ಬಂಧನವಾಗಿ ಬಿಡುಗಡೆಯಾಗಿರುವ ಅವರು ಮತ್ತೆ ಮತ್ತೆ ಈ ಕೃತ್ಯಗಳು ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ನಗರದ ಎನ್ಆರ್ ಬಡಾವಣೆಯ ಯಾಜ್ಞವಲ್ಕ್ಯ ದೇವಾಲಯದ ಬಳಿ ಈರುಳ್ಳಿ ಕೃಷ್ಣಾರೆಡ್ಡಿಯವರ ಕಾರಿನ ಕಿಟಕಿಯ ಗಾಜು ಒಡೆದು ಐದು ಲಕ್ಷ ರುಗಳನ್ನು ದೋಚಿರುವುದು ಇದೇ ಗ್ಯಾಂಗ್ನವರು ಆಗಿದ್ದಾರೆ ಎನ್ನಲಾಗಿದ್ದು, ಆ ಕಳ್ಳರ ಪತ್ತೆಗೆ ಪೊಲೀಸರು ಈಗಾಗಲೇ ಬಲೆ ಬೀಸಿದ್ದಾರೆ.